ಶ್ರೀಯುತ ನರಸಿಂಹಸ್ವಾಮಿಗಳು ಮತ್ತು ಕಲ್ಯಾಣಿ ದಂಪತಿಗಳು ಕಳೆದ 20 ವರ್ಷಗಳಿಂದ ಇವರ ಗೃಹದಲ್ಲಿ ನಿರಂತರವಾಗಿ ಸತ್ಸಂಗ ಪ್ರವಚನಗಳು ನಡ್ಕೊಂಡ್ಬರ್ತಿದೆ. ಈ ದಿವಸದ ಪ್ರವಚನವನ್ನು ಇವರೇ ಆಯೋಜನೆ ಮಾಡಿರೋದು, ರಾಮಭಕ್ತಿ ಸಾರ ಅಂತ. ಇವರಿಗೆ ನಾನು ತುಂಬ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಅದೇ ರೀತಿ ನಾರಾಯಣ ಮಹಾರಾಜರ ವೃತ್ತಾಂತನ ಸ್ವಲ್ಪ ಹೇಳ್ತೀನಿ. 13 ಕೋಟಿ ರಾಮನಾಮ ಜಪವನ್ನು 8 ವರ್ಷಗಳಲ್ಲಿ ಮುಗಿಸ್ತಾರೆ ನಾರಾಯಣ ಮಹಾರಾಜ. ನಾರಾಯಣ ಮಹಾರಾಜರು ಅವರ ಪೂರ್ವಜರು ಬೆಂಗಳೂರಿನವರೇ, ಗೋದಾನಂ ಸುಬ್ಬಾಶಾಸ್ತ್ರಿಗಳು ಅಂತ. ಗೋವಿನ ಮೇಲೆ ತುಂಬ ಅಕ್ಕರೆ ಅವರಿಗೆ, ತುಂಬ ಅಕ್ಕರೆ ಅವರಿಗೆ. ಗೋವುಗಳಿಗೋಸ್ಕರ ಅವರು ತಮ್ಮ ಮಕ್ಕಳನ್ನೇ ಮಾರ್ಬಿಡ್ತಾರೆ, ಗೋರಕ್ಷಣೆ ಮಾಡಬೇಕು ಅಂತ. ಗೋವನ್ನ ಪ್ರಾಣ ಉಳಿಸೋದಕ್ಕೋಸ್ಕರ ತಮ್ಮ ಮಕ್ಕಳನ್ನೇ ಅವರು ದಾನ ಮಾಡಿಬಿಡ್ತಾರೆ. ಅಂಥ ಮಹಾತ್ಮರು ಅವರು. ಕಾಲಕ್ರಮೇಣ ನಾರಾಯಣ ಮಹಾರಾಜರು ಅವರ ತಂದೆ ತಾಯಿಗಳೆಲ್ಲ ನಿಧನ ಆಗೋಗ್ತಾರೆ, ಎಲ್ಲರೂ ಚೆಲ್ಲಾಪಿಲ್ಲಿ ಆಗೋಗ್ತಾರೆ ಅಣ್ಣ ತಮ್ಮಂದರು. ಅವರ ತಂಗಿ ಒಬ್ಳು ಇವ್ರ ಹತ್ರ ಸಿಗ್ತಾಳೆ. ಚಿಕ್ಕ ವಯಸ್ಸು, ತುಂಬ ಪುಟ್ಟ ಹುಡುಗ, ತಂಗಿನ ಕಟ್ಕೊಂಡ್ ಬರ್ತಾ ಇರ್ತಾರೆ. ದಾರಿನಲ್ಲಿ ಅವಳಿಗೂ ಜ್ವರ ಬಂದ್ಬಿಡುತ್ತೆ. ಇವರು ಒಂಟಿ ಆಗೋಗ್ತಾರೆ, ಅವಳು ತಿರ್ಕೊಂಡ್ಬಿಡ್ತಾಳೆ. ಒಂಟಿಯಾಗಿ ನಡ್ಕೊಂಡು ಬರ್ತಾ ಇರ್ತಾರೆ, ಯಾರು ನನ್ನ ಗುರುಗಳು, ಯಾರು ನನ್ನ ಗುರುಗಳು ಅಂತ. ಇವರು ಬ್ರಹ್ಮಚೈತನ್ಯ ಮಹಾರಾಜರ ಹತ್ರ ಹೋಗ್ತಾರೆ, ನಾರಾಯಣ ಮಹಾರಾಜರು. ಬ್ರಹ್ಮಚೈತನ್ಯರು ಹನುಮಾನ್ ಅಂತ ಇವರಿಗೆ ಹೆಸರಿಟ್ಟು ಇವರನ್ನ ತುಂಬಾ ಪ್ರೀತಿಯಿಂದ ನೋಡಿಕೊಂಡು ಇವರಿಗೆ ರಾಮತಾರಕ ಮಂತ್ರ, ಅದೇ ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತಕ್ಕಂಥ ಒಂದು ಮಂತ್ರೋಪದೇಶವನ್ನು ಮಾಡಿ ಇವರನ್ನು ತುಂಬ ಪ್ರೀತಿಯಿಂದ ನೋಡ್ಕೊಳ್ತಾರೆ. ಚಿಕ್ಕ ವಯಸ್ಸಲ್ಲೇ ತುಂಬ ಕಷ್ಟಪಟ್ಟಿರ್ತಾರೆ ನಾರಾಯಣ ಮಹಾರಾಜರಿಗೆ. ತಂದೆ ತಾಯಿಗಳನ್ನ ಕಳ್ಕೊಂಡ್ರು. ಅವರ ಮನೆ ದೇವರು ಅಹೋಬಿಲ್ ನರಸಿಂಹದೇವರು, ತುಂಬ ದೊಡ್ಡ ವೇದ ವಿದ್ವಾಂಸರು ಅವರ ಪೂರ್ವಜರೆಲ್ಲ. ಅವರ ಅಣ್ಣನೇ ಗಜಾನನ ಮಹಾರಾಜರಂತ. ಅವ್ರ ಬಗ್ಗೆ ಕೇಳಿರ್ತೀರ ನೀವು. ಗಜಾನನ ಮಹಾರಾಜರು ಮಹಾರಾಷ್ಟ್ರದಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಂಥವ್ರು. ಅವರು ದೊಡ್ಡ ಅವಧೂತರವರು. ಅವರು ಗಣ ಗಣ ಗಣಬೋತೆ ಅಂತ ಆ ಗಣೇಶನ ಸ್ವರೂಪವನ್ನೇ ಪಡ್ಕೊಂಡ್ಬಿಟ್ಟಿರ್ತಾರೆ ಅವರು. ಗಣಪತಿಯ ಸ್ವರೂಪನೇ ಅವರು ಗಜಾನನ ಮಹಾರಾಜ. ಅವರು ಇದೇ ರೀತಿ ಬಂದು ಬ್ರಹ್ಮಚೈತನ್ಯ ಮಹಾರಾಜರ ಸಂಪರ್ಕಕ್ಕೆ ಬರ್ತಾರೆ. ಬ್ರಹ್ಮಚೈತನ್ಯ ಮಹಾರಾಜರಿಗೆ ಇವರು ನೋಡಿದ್ರೆ ಎಲ್ಲಿಲ್ಲದ ಪ್ರೀತಿ. ಆದರೆ ಮಿಕ್ಕ ಶಿಷ್ಯರಿಗೆಲ್ಲ ಈತ ಮೈಸೂರು ಪ್ರಾಂತ್ಯದಿಂದ ಬಂದಿದ್ದಾನೆ ಅಂತ ಇವರ ಮೇಲೆ ಒಂದು ಅಸೂಯೆ ಇರುತ್ತೆ. ಒಂದು ದಿವಸ ಆಚೆ ಕಡೆ ಜೋರಾಗಿ ಮಳೆ ಬರ್ತಿರುತ್ತೆ. ಎಲ್ಲರೂ ಊಟ ಮಾಡಿದ್ಮೇಲೆ ಹೋಗಿ ಕೈ ತೊಳಿಬೇಕು. ಮಳೆ ಬರ್ತಿರುತ್ತಲ್ಲ, ಬ್ರಹ್ಮಚೈತನ್ಯ ಮಹಾರಾಜರು ಏನು ಮಾಡ್ತಾರೆ, ಅಪ್ಪ ನಿನ್ನ ತಟ್ಟೆನಲ್ಲೇ ಕೈ ತೊಳ್ಕೊ ಅಂತ ಹೇಳ್ತಾರೆ. ಅದನ್ನು ನೋಡಿ ಮಿಕ್ಕ ಶಿಷ್ಯರಿಗೆಲ್ಲ ಅಸೂಯೆ ಬಂದ್ಬಿಡುತ್ತೆ. ಹೀಗೆ ನಾನಾ ರೀತಿಯ ಕಷ್ಟಗಳನ್ನು ಎದುರಿಸ್ತಾರೆ. ಆದರೂ ಸಹ ಬ್ರಹ್ಮಚೈತನ್ಯರು ಬಹಳ ಪ್ರೀತಿಯಿಂದ ಇವರನ್ನು ನೋಡ್ಕೊಳ್ತಾರೆ. ರಾಮೇಶ್ವರಕ್ಕೆ ಪ್ರಯಾಣ ಬೆಳೆಸ್ತಾರೆ. ಯಾರು? ಬ್ರಹ್ಮಚೈತನ್ಯ ಮಹಾರಾಜರು. ಅಲ್ಲಿ ದಾರಿನಲ್ಲಿ ರಾಮನಾಡಂತ ಅಲ್ಲಿ ಇಳ್ಕೊಂಡು ಶಿಷ್ಯರನ್ನೆಲ್ಲ ಮಾತಾಡಿಸಿ ಮುಂದಕ್ಕೆ ಹೋಗಬೇಕು ಅಂತ ರೈಲಿಂದ ಇಳಿತಾರೆ.
ಆ ಶಿಷ್ಯರನ್ನೆಲ್ಲ ಮಾತಾಡಿಸ್ಕೊಂಡು ಬರೋಷ್ಟರಲ್ಲಿ ರೈಲು ಮುಂದೆ ಕೊಟ್ಟೋಗುತ್ತೆ. ಇವರಿಗೆ ನಾರಾಯಣ ಮಹಾರಾಜರು ಏನೋ ಕಳವಳ, ನಮ್ಮ ಗುರುಗಳು ಬರೋಷ್ಟರಲ್ಲಿ ರೈಲು ಮುಂದೆ ಕೊಟ್ಟೋಗುತ್ತಲ್ಲ ಅಂತ ಹೇಳಿ ಅಲ್ಲಿ ಎರಡು ಕಲ್ಲು ಬಿದ್ದಿರುತ್ತೆ, ಆ ಕಲ್ಲು ತಗೊಂಡು ರೈಲ್ ಹತ್ರ ಎಸಿತಾರೆ. ಎಸೆದು ನಿಂತ್ಕೋ ಅಂತ ಹೇಳ್ತಾರೆ. ರೈಲು ನಿಂತ್ಕೊಂಡ್ಬಿಡುತ್ತೆ. ಈ ವಿಚಾರ ಬ್ರಹ್ಮಚೈತನ್ಯರಿಗೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ಅವ್ರಿಗೆ ಹೇಳ್ತಾರೆ, ನೀನು ಈ ರೀತಿ ತಪಸ್ಸನ್ನೆಲ್ಲ ವ್ಯರ್ಥ ಮಾಡ್ಕೋಬಾರ್ದು, ನನಗೋಸ್ಕರ ನಾನು ಮುಂದಿನ ರೈಲಲ್ಲಿ ಹೋಗ್ತಿದ್ದೆ, ನೀನು ಸಮರ್ಥನಾಗಿದ್ದೀಯೇ ಅಂತ ಹೇಳಿ ಇನ್ನು ಮುಂದೆ ಯಾವ ರೀತಿ ಒಂದು ಚಿಕ್ಕ ಮರ ಮಹಾವೃಕ್ಷದ ನೆರಳಲ್ಲಿ ಹೇಗೆ ಅದರ ಪ್ರತಾಪನ ತೋರಿಸೋದಕ್ಕಾಗೋದಿಲ್ವೋ, ನನ್ನ ಜೊತೆಯಲ್ಲಿದ್ದರೆ ನಿನ್ನ ಒಂದು ಪ್ರಭಾವ ಆಚೆ ಕಡೆ ಬರೋದಿಲ್ಲ, ಇನ್ನು ಮೇಲೆ ನೀನು ಸ್ವತಂತ್ರನಾಗಿ ಸಂಚರಿಸು, ಹಿಮಾಲಯದಲ್ಲಿ ಹೋಗಿ ನೀನು ಸಾಧನೆ ಮಾಡು, ಹೀಗೆ ಹೇಳ್ತಾರೆ. ಇವ್ರಿಗೆ ಅಳು ಬಂದ್ಬಿಡುತ್ತೆ, ಗುರುಗಳು ನನ್ನ ತ್ಯಜಿಸ್ಬಿಟ್ರಲ್ಲ, ಇಲ್ಲಪ್ಪ ನೀನು ಹೋಗು, ನನ್ನ ಮುಖದರ್ಶನ ಮಾಡಬೇಡ ನೀನು ಅಂತ ಹೇಳ್ಬಿಡ್ತಾರೆ. ಕಾರಣ ಏನು ಅಂದರೆ ಅವರು ಸಾಧನೆ ಮಾಡಲಿ ಅಂತ. ಇವರು ಅಲ್ಲಿಂದ ಬಂದು ನಾನಾ ಪ್ರದೇಶಗಳು ಸಂಚಾರ ಮಾಡ್ತಾರೆ ನಾರಾಯಣ ಮಹಾರಾಜರು. ನಾನಾ ಪ್ರದೇಶಗಳು, ಯಲಹಂಕದಲ್ಲಿ ಬೆಟ್ಟಲ್ಸೂರು ಅಲ್ಲೂ ಸಾಧನೆ ಮಾಡಿದ್ದಾರೆ ನಾರಾಯಣ ಮಹಾರಾಜರು. ವಿದುರಾಶ್ವತ್ಥದಲ್ಲೂ ಸಾಧನೆ ಮಾಡಿದ್ದಾರೆ. ಅವ್ರಿಗೊಂದು ಸಂಕಲ್ಪ ಉಂಟಾಗುತ್ತೆ, ನಾವು ತೇರಾಕೋಟಿ ರಾಮನಾಮ ಜಪವನ್ನು 8 ವರ್ಷಗಳಲ್ಲಿ ನಾನು ಮುಗಿಸ್ಬೇಕು ಅಂತ ವಿದುರಾಶ್ವತ್ಥಕ್ಕೆ ಬರ್ತಾರೆ. ವಿದುರಾಶ್ವತ್ಥಕ್ಕೆ ಬಂದಾಗ ಆ ರಾಮನಾಮ ಜಪ ಸತತವಾಗಿ ಮಾಡಿ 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 ಅವರು ಅಲ್ಲಿ ಅವಧೂತ ಪ್ರವೃತ್ತಿ ಬಲ್ತು ಬಿಡುತ್ತೆ. ಅವಧೂತ ಪ್ರವೃತ್ತಿ ಮೊದಲೇ ಇವರು ಆಂಜನೇಯ ಸ್ವಾಮಿಯ ಅಂಶ, ಮರಗಳ ಮೇಲೆ ನಾನು ವಾಸ ಮಾಡಬೇಕು ಅಂತ ಹೇಳಿ ವಿದುರಾಶ್ವತ್ಥದಲ್ಲಿ ಮರಗಳ ಮೇಲೆ ವಾಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಒಂದು ಸಂಕಲ್ಪ ಮಾಡ್ಕೊಳ್ತಾರೆ, ನಾನು ರಾಮನಾಮ ಜಪ ಮಾಡ್ತಿದ್ದೀನಿ, ನನಗೆ ಯಾರಾದರೂ ಆಹಾರ ತಂದು ಕೊಟ್ಟರೆ ಮಾತ್ರ ನಾನು ತಿಂತೀನಿ, ಇಲ್ಲಾಂದ್ರೆ ನಾನು ತಿನ್ನೋದಿಲ್ಲ. ಮರದ ಮೇಲೆ ಕೂತ್ಕೊಂಡು ಅಖಂಡ ರಾಮನಾಮ ಜಪ, ಕೊಂಬೆ ಮೇಲೆ ಮಲಗೋದು, ಅಲ್ಲಿಂದ ಇಳಿಯೋದು ಕೂಡ ಇಲ್ಲ, ಭೂಸ್ಪರ್ಶ ನಾನು ಮಾಡೋದಿಲ್ಲ. ಏನು ಪವಾಡ ನಡೆಯುತ್ತೆ ಅಂತ ಹೇಳಿದ್ರೆ, ಸಾವಿರಾರು ಕೋತಿಗಳು ಆ ಕಾಲದಲ್ಲಿ, ಇವಾಗಲೂ ಇದೆ ವಿದುರಾಶ್ವತ್ಥದಲ್ಲಿ, ಅವಾಗ ಹೆಚ್ಚಿತ್ತಂತೆ, ತುಂಬಾ ಕೋತಿಗಳು ಹೆಚ್ಚಿತ್ತಂತೆ. ಆ ಕೋತಿಗಳೆಲ್ಲ ಇವರಿಗೆ ಆಹಾರಗಳನ್ನ ಕೊಡೋದಕ್ಕೆ ಪ್ರಾರಂಭ ಮಾಡೋದು. ಯಾರೋ ಮನೇಲಿ ಅನ್ನದ ತಪ್ಪಲೆ ಇದ್ರೆ ಎತ್ಕೊಂಡ್ಬಂದು ಇವ್ರ ಹತ್ರ ಇಡೋದು, ಎಲ್ಲೋ ತೋಟದಲ್ಲಿ ಹೋಗಿ ಬಾಳೆಗೊನೆ ತಗೊಂಡ್ಬರೋದು, ಹೀಗೆ ಕೋತಿಗಳು ಇವರನ್ನ ಸಾಕುತ್ತೆ. ಆ ಕೋತಿಗಳಲ್ಲಿ ತುಂಬಾ ಬಲಿಷ್ಠವಾದ ಒಂದು ಕೋತಿ ಯಾವಾಗಲೂ ಇವ್ರ ನೆರಳಿಗೆ, ಇವರಿಗೆ ರಕ್ಷಣೆಗಿರೋದಂತೆ. ಅದು ಆಂಜನೇಯ ಸ್ವಾಮಿನ ಏನೋ ಗೊತ್ತಿಲ್ಲ, ಇರಬಹುದು. ದೊಡ್ಡದಾದ ಕಪಿ ಇವರ ರಕ್ಷಣೆಗೆ ಸದಾ ನಿಂತ್ಕೊಂಡಿರೋದಂತೆ. ಹೀಗೆ ನಾರಾಯಣ ಮಹಾರಾಜರು ಭೂಸ್ಪರ್ಶವನ್ನು ಮಾಡೋದಿಲ್ಲ ಅಂತ ಹೇಳಿ 12 ವರ್ಷ ಮೌನ ಸ್ವೀಕಾರವನ್ನು ಮಾಡಿ ಅವರ ನಾಲಿಗೆ ಸತತವಾಗಿ ರಾಮನಾಮ ಜಪ ಮಾಡಿ ಮಾಡಿ ಯಾರಾದರೂ ಮಾತಾಡ್ಸಿದ್ರೆ ಮಾತಾಡೋದಕ್ಕೆ ಆಗ್ತಿರ್ಲಿಲ್ವಂತೆ ಅವ್ರು. ಅಂದರೆ 24 ಗಂಟೆನಲ್ಲಿ 20 ಗಂಟೆ ಶ್ರೀರಾಮ ಜಯರಾಮ ಜಯ ಜಯರಾಮ ಅಷ್ಟೇ, ಇನ್ನೇನು ಇಲ್ಲ, ಅದೇ ಅವರ ಜೀವಾಳ. ನಾಲಿಗೆ ಆ ರೀತಿ ಆಗೋಗಿತ್ತಂತೆ ಅವರಿಗೆ. ಯಾರಾದರೂ ಮಾತಾಡ್ಸಿದ್ರೆ ಶ್ರೀರಾಮ ಜಯರಾಮ ಜಯ ಜಯರಾಮ, ಏನೋ ಆ ಜ್ಞಾಪಕನೇ ಹೊಟ್ಟೋಗಿತ್ತು ಅವ್ರಿಗೆ. ಬೇರೆ ನಾನು ಮಾತಾಡಬೇಕು ಭಾಷೆನ ಮರ್ತೋಗ್ಬಿಟ್ಟಿರ್ತಾರೆ ಅವ್ರು.
ರಾಮನಾಮ ಜಪ ಮಾಡಿ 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 ಮರ್ತೋಗೋದು ಅಂದ್ರೆ ತಲ್ಲೀನ ಆಗ್ಬಿಟ್ಟಿರ್ತಾರೆ.
ಅದೇ.
ನಿನ್ನ ಹೆಸರೇನಪ್ಪ ಅಂದ್ರೆ ಶ್ರೀರಾಮ ಜಯ ರಾಮ ಜೈ ಜಯ ರಾಮ. ಊಟ ಆಯ್ತಾ? ಶ್ರೀರಾಮ ಜಯ ರಾಮ ಜೈ ಜಯ ರಾಮ. ಆ ಮಟ್ಟಕ್ಕೆ ಅವರು ಆ ನಾಮದಲ್ಲಿ ಪ್ರವೇಶ ಮಾಡ್ಬಿಟ್ಟಿರ್ತಾರೆ. ಯಾರಾದರೂ ಏನು ಮಾತಾಡ್ಸಿದ್ರು ಅವ್ರ ಬಾಯಿಂದ ಬರ್ತಾ ಇದ್ದದೆ ಶ್ರೀರಾಮ ಜಯ ರಾಮ ಜೈ ಜೈ. ಒಂದು 100 ಪ್ರಶ್ನೆ ಕೇಳಿದ್ರು ಉತ್ತರ ಅದೇ, ಶ್ರೀರಾಮ ಜಯ ರಾಮ ಜೈ ಜಯ ರಾಮ. ಆ ಮಟ್ಟದ ಸಾಧನೆಯನ್ನ ಅವರು ಮಾಡ್ತಾರೆ. ಆ ಮಟ್ಟದ ಸಾಧನೆಯನ್ನ ಮಾಡಿ ಅವರು ಅವಧೂತ ಸ್ಥಿತಿಯನ್ನು ತಲುಪ್ತಾರೆ. ಹಾಲು ರಾಮೇಶ್ವರಕ್ಕೆ ಬರ್ತಾರೆ. ನೋಡಿರ್ಬೋದು ನಾವೆಲ್ಲ ಹಾಲು ರಾಮೇಶ್ವರ. ಹಾಲು ರಾಮೇಶ್ವರದಲ್ಲಿ ಒಂದು ಗುಹೆ ಒಳಗಡೆ ಪ್ರವೇಶ ಮಾಡ್ತಾರೆ. ಗುಹೆ ಒಳಗಡೆ ಪ್ರವೇಶ ಮಾಡಿದಾಗ ಅಲ್ಲಿ ಇದೇ ರೀತಿಯಾದ ವ್ರತವನ್ನು ಕೈಗೊಳ್ತಾರೆ. ನಾನು ಯಾರಾದರೂ ತಂದುಕೊಟ್ರೆ ಮಾತ್ರ ನಾನು ಊಟ ಮಾಡೋದು ಅಂತ. ಕರಡಿಗಳು ಬಂದು ಕರಡಿ ರಸಾಯನ ತಯಾರು ಮಾಡಿಕೊಟ್ಟು ಇವರಿಗೆ ಆಹಾರವನ್ನು ಕೊಡುತ್ತೆ. ಅದೇ ರೀತಿ ಸಂಚಾರ ಮಾಡ್ಕೊಂಡ್ಬಂದು ಸಾವನದುರ್ಗಕ್ಕೆ ಬರ್ತಾರೆ. ನರಸಿಂಹಸ್ವಾಮಿ ದೇವಸ್ಥಾನ ಎಲ್ಲರೂ ನೋಡಿರ್ತಾರೆ ತಾವೆಲ್ಲ. ಸಾವನದುರ್ಗದ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಗರ್ಭಗುಡಿನಲ್ಲಿ ಇವರಿಗೆ ನರಸಿಂಹ ಸಾಲಿಗ್ರಾಮ ಸಿಗುತ್ತೆ. ಅಲ್ಲಿ ಅದನ್ನ ಹೇಗೆ ಕಾಪಾಡ್ಕೊಳ್ಳೋದು? ಇವ್ರ ಹತ್ರ ಏನೂ ಇಲ್ಲ, ಆಸ್ತಿ ಪಾಸ್ತಿ, ಒಂದು ಜೋಳಿಗೆ ಗಿಳಿಗೆ ಏನೂ ಇಲ್ಲ, ವಿರಕ್ತರು, ಒಂದು ಕೌಪಿನ ದಾರಿ ಇವರು. ನನ್ನ ಬಾಯೇ ಇದಕ್ಕೆ ಸೂಕ್ತವಾದ ಸ್ಥಾನ ಅಂತೇಳಿ ನರಸಿಂಹ ಸಾಲಿಗ್ರಾಮವನ್ನು ಬಾಯಲ್ಲಿ ಹಾಕೊಳ್ತಾರೆ. ಬಾಯಲ್ಲಿ ಹಾಕೊಂಡೇ ಸಾಧನೆ ಮಾಡ್ತಾರೆ. ಶ್ರೀರಾಮ ಜೈ ರಾಮ ಜೈ ಜೈ ರಾಮ. ಆ ಸಾಲಿಗ್ರಾಮ ಇವರ ದವಡೆನಲ್ಲಿ ಸೇರ್ಕೊಂಡು ಅದ್ರ ಮೇಲೆ ಚರ್ಮ ಬೆಳ್ಕೊಂಡು ಅದು ಲೀನ ಆಗೋಗುತ್ತೆ. ಸಾಲಿಗ್ರಾಮ ತಮ್ಮ ಲೀನ ಮಾಡ್ಕೊಂಡ್ಬಿಡ್ತಾರೆ. ಅವ್ರು ಹೇಳ್ತಿದ್ರು, ನಾರಾಯಣ ಮಹಾರಾಜ ಹೇಳ್ತಿದ್ರಂತೆ, ಮುಂಚಿನ ಕಾಲದಲ್ಲಿ ಸಾಲಿಗ್ರಾಮಗಳಿಗೆ ಮಾತಾಡೋ ಶಕ್ತಿ ಇತ್ತಂತೆ, ಮಾತಾಡೋದಂತೆ. ಕಲಿಯುಗದಲ್ಲಿ ಅದು ಮೌನ ವಹಿಸಿದೆ. ಶ್ರೀರಾಮಚಂದ್ರ 1,80,000 ಸಾರಿ ಮನುಷ್ಯರಿಗೆ ಕಾಣಿಸ್ಕೊಳ್ಳಿದ್ದಾನೆ. ಅವರೇ ಹೇಳಿರೋದಿದು. ಪ್ರತಿಯೊಬ್ಬರಿಗೂ 1,80,000 ಸಾರಿ ಶ್ರೀರಾಮಚಂದ್ರ ಯಾವುದೋ ರೂಪದಲ್ಲಿ ಅಭಿವ್ಯಕ್ತಿ ಆಗ್ತಾನೆ. ಅದ್ರ ಗುರುತಿಸೋದಕ್ಕೆ ಕಣ್ಣುಗಳು ಬೇಕು.
ಓ.
1,80,000 ಸಾರಿ ಯಾವುದೋ ರೂಪದಿಂದ ಬರ್ಬೋದು. ರಾಮ ರೂಪದಿಂದ, ಯಾಕೆ ಗುರು ರೂಪದಲ್ಲಿ ಬರ್ಬೋದು,
ಮನುಷ್ಯರು.
ಮನುಷ್ಯ ರೂಪದಲ್ಲಿ ಬರ್ಬೋದು.
ನಮಗೆ ಗೊತ್ತು.
ಅದನ್ನ ನಾವು ಕಂಡುಹಿಡಿಯಬೇಕು. ಹೀಗೆ ಅವರ ಸೂಕ್ತಿಗಳು ಬಹಳ ಇದೆ. ಮತ್ತೆ ರಾಮನಾಮ ಜಪದಿಂದ ಪ್ರಯೋಜನ ಏನು ಅಂತ ಹೇಳಿದ್ರೆ, ಲೋಕ ಲೋಕಾಂತರಗಳ ದರ್ಶನ ಆಗುತ್ತೆ ಮನುಷ್ಯನಿಗೆ. ಈಗ ಶಂಬಲ ಗ್ರಾಮ ಇದೆ ಹಿಮಾಲಯದಲ್ಲಿ, ಅದು ಯಾರ ಕಣ್ಣಿಗೂ ಕಾಣಿಸಲ್ಲ ಅಂತ ಹೇಳ್ತಾರೆ. ಯಾರು ರಾಮನಾಮ ಜಪ ಸಾಧನೆ ಮಾಡ್ತಾರೆ ಅವರು ಹೋಗ್ಬೋದು ಶಂಬಲ ಗ್ರಾಮಕ್ಕೆ, ಅವರಿಗೆ ಪ್ರವೇಶ ಇದೆ. ಯಾಕೆ ಅಂತ ಹೇಳಿದ್ರೆ ಅವನ ಶರೀರ ಅಷ್ಟು ಶುದ್ಧವಾಗಿರುತ್ತೆ. ಶಂಬಲ ಗ್ರಾಮ ಈ ಕೆಲವಾರು ಪ್ರದೇಶಗಳಲ್ಲಿ ಈ ಲೌಕಿಕ ಮನುಷ್ಯರಿಗೆ ಪ್ರವೇಶ ನಿರ್ಬಂಧ ಏನಕ್ಕಪ್ಪ ಅಂತ ಹೇಳಿದ್ರೆ ಅವರು ಅಶುದ್ಧರು ಅಂತ. ಶುದ್ಧತಾ ಮಟ್ಟ ತುಂಬ ಎತ್ತರದಲ್ಲಿ ಇರಬೇಕು, ಅಂಥವ್ರಿಗೆ ಪ್ರವೇಶ.
ಶಂಬಲ ಗ್ರಾಮದಲ್ಲಿ ಅಲ್ಲಿ ನಮ್ಮ ಥರನೇ ಮಹಾಮಹಾಯೋಗಿಗಳು, ಸಿದ್ಧಪುರುಷರು, ಮನುಷ್ಯರು, ಮನುಷ್ಯ ಸಂಕುಲ ನಮಗಿಂತ ಎತ್ತರ ಮಟ್ಟದಲ್ಲಿರೋರು ಅಲ್ಲಿದ್ದಾರೆ. ಅವರಿಗೆ ವಿದ್ಯೆಗಳು ಎಲ್ಲ ಕರತಲ ಮೂಲಕ ನಮಗಿಂತ ಸಾವಿರಾರು ಪಟ್ಟು ಜ್ಞಾನದಲ್ಲೇ, ತಿಳುವಳಿಕೆಯಲ್ಲಿ, ಬುದ್ಧಿನಲ್ಲಿ, ಆಧ್ಯಾತ್ಮಿಕ ಶಕ್ತಿನಲ್ಲಿ ಅವರು ಪ್ರಗತಿನ ಹೊಂದಿರ್ತಾರೆ. ಸೂರ್ಯವಂಶದ ರಾಜರು, ಚಂದ್ರವಂಶದ ರಾಜರು ಇವಾಗಲೂ ಅಲ್ಲಿದ್ದಾರೆ ಅಂತ ಒಂದು ಪ್ರತೀತಿ. ಮತ್ತು ಅನೇಕ ಜನ ಸಿದ್ಧಪುರುಷರು, ಕಲ್ಕಿಯ ಜನ್ಮ ಆಗುತ್ತೆ ಅನ್ನೋದು ಅಲ್ಲೇ ಶಂಬಲ ಗ್ರಾಮದಲ್ಲಿ ವಿಷ್ಣು ಯಶ ಅಂತಕ್ಕಂಥ ಬ್ರಾಹ್ಮಣೋತ್ತಮನ ಮನೆಯಲ್ಲಿ ಅವರು ಜನಿಸ್ತಾರೆ ಶಂಬಲ ಗ್ರಾಮದಲ್ಲಿ. ಮುಂದೆ ಕಲ್ಕಿ ಅವತಾರ ಆಗುತ್ತೆ. ಸಂಚಾರ ಕ್ರಮದಲ್ಲಿ ಈ ರಾಮನಾಮ ಎಲ್ಲಿಗೆ ತಗೊಂಡೋಯ್ತು ನೋಡಿ ಅವರನ್ನ. ರಾಮನಾಮ ಅವರನ್ನ ಶಂಬಲ ಗ್ರಾಮಕ್ಕೆ ಕರ್ಕೊಂಡು ಹೋಗುತ್ತೆ. ಮೂರು ದಾರಿಗಳು ಇದೆ ಅಂತ ಅವರೇ ಹೇಳಿದ್ದಾರೆ. ಮೂರು ದಾರಿಗಳಂತೆ ಶಂಬಲ ಗ್ರಾಮಕ್ಕೆ. ಎರಡು ದಾರಿಗಳಲ್ಲಿ ಹೋದ್ರೆ ಮತ್ತೆ ವಾಪಸ್ ಬರೋದಿಲ್ಲ ಅವನು. ಮಧ್ಯದ ದಾರಿನಲ್ಲಿ ಹೋದ್ರೆ ಅಲ್ಲಿರೋ ಬ್ರಾಹ್ಮಣ ಕುಟುಂಬಗಳು ಅವರನ್ನ ನೋಡಬಹುದು ಅಂತ ಹೇಳಿದ್ದಾರೆ ನಾರಾಯಣ ಮಹಾರಾಜರು. ಆ ರಾಮನಾಮ ಜಪ ಅಲ್ಲಿ ಕರ್ಕೊಂಡು ಹೋಗುತ್ತೆ ಇವರನ್ನ ಶಂಬಲ ಗ್ರಾಮಕ್ಕೆ. ಅಲ್ಲಿ ಚಿನ್ನದ ಮತ್ಸ್ಯ ಇದೆಯಂತೆ, ಈಗಲೂ ಇದೆಯಂತೆ, ಸ್ವರ್ಣ ಮತ್ಸ್ಯ, ಬೆಳ್ಳಿಯ ಮತ್ಸ್ಯ ಇದೆಯಂತೆ. ಅದರಿಂದ ಅವರು ಅತಿಥಿ ಸತ್ಕಾರ ಮಾಡ್ತಾರೆ ಜನಗಳಿಗೆಲ್ಲ, ಶಂಬಲಕ್ಕೆ ಬರೋರಿಗೆಲ್ಲ. ಆ ಬೆಳ್ಳಿಯ ಮತ್ಸ್ಯದ ಮೇಲೆ ಅವರು ಕೈ ಬೆರಳಿಂದ ಏನೋ ಒಂದು ಸಂಕೇತಗಳನ್ನು ಬರೀತಾರಂತೆ. ಅದನ್ನು ಬರೆದಾಗ ಯಾರು ಯಾವ ಭಾಷೆಯಲ್ಲಿ ಮಾತಾಡ್ತಾರೋ ಆ ಭಾಷೆಯಿಂದಲೇ ಅವರು ಉತ್ತರ ಕೊಡ್ತಾರೆ. ಶಂಬಲದಲ್ಲಿ ಇರೋದು ಸಂಧ್ಯಾ ಭಾಷೆ ಅಂತ. ಅದು ಶ್ರೀಪಾದ ವಲ್ಲಭರ ಚರಿತಾಮೃತ ಗ್ರಂಥದಲ್ಲೂ ಬರುತ್ತೆ. ಸಂಧ್ಯಾ ಭಾಷೆ ಅಂದ್ರೆ ಏನು ಅಂತ ಹೇಳಿದ್ರೆ ಅದು ಸಂಸ್ಕೃತಕ್ಕಿಂತ ತುಂಬ ಪ್ರಾಚೀನವಾದಂಥ ಭಾಷೆ ಅಂತ ಹೇಳ್ತಾರೆ ಸಂಧ್ಯಾ ಭಾಷೆ ಅಂತ. ಅದು ಮಲ್ಲಾದಿ ಗೋವಿಂದ ದೀಕ್ಷಿತರು ಅಂತ ಶ್ರೀಪಾದ ವಲ್ಲಭರ 33ನೇ ತಲೆಮಾರಿನವರು, ದತ್ತಾತ್ರೇಯರ ಮೊದಲನೇ ಅವತಾರ ಶ್ರೀಪಾದ ವಲ್ಲಭರು. ಮಲ್ಲಾದಿ ಗೋವಿಂದ ದೀಕ್ಷಿತರು 33ನೇ ತಲೆಮಾರಿನವರು. ಅವರಿಗೆ ಶ್ರೀಪಾದ ವಲ್ಲಭರು ದರ್ಶನ ಕೊಡ್ತಾರೆ ಹಿಮಾಲಯದಲ್ಲಿ. ಅಂದ್ರೆ ಅದು ಇತ್ತೀಚೆಗೆ ನಡೆದಂಥ ಘಟನೆ, ಯಾವಾಗಲೂ ನಡೆದಂಥ ಘಟನೆ ಅಲ್ಲ, ಸುಮಾರು ಒಂದು 15-20 ವರ್ಷಗಳ ಕೆಳಗಡೆ ನಡೆದಂಥ ಘಟನೆ. ಶ್ರೀಪಾದ ವಲ್ಲಭರು ಒಂದು 16 ವರ್ಷದ ಯುವಕನಾಗಿ ಅವರಿಗೆ ದರ್ಶನ ಕೊಡ್ತಾರೆ. ಆಗ ಇವ್ರ ಹತ್ರ ಕ್ಯಾಮ್ರಾ ಇರುತ್ತೆ, ಫೋಟೋ ಎಲ್ಲ ತಗೊಳ್ತಾರೆ, ತಗೋಬೇಡ ಅಂದ್ರೂ ತಗೊಳ್ತಾರೆ. ಆದರೆ ಪಾದಗಳು ಮಾತ್ರ, ಆ ಫೋಟೋ ಇದೆ ಈಗಲೂ, ಪಾದಗಳು ಮಾತ್ರ ಆ ಫೋಟೋದಲ್ಲಿ ಬೀಳುತ್ತೆ. ಮಲ್ಲಾದಿ ಗೋವಿಂದ ದೀಕ್ಷಿತರು ಸಂಧ್ಯಾ ಭಾಷೆ ಬಗ್ಗೆ ತುಂಬಾ ಹೇಳಿದ್ದಾರೆ. ಏನು ಸಂಧ್ಯಾ ಭಾಷೆ ಅಂತ ಹೇಳಿದ್ರೆ, ಒಂದು ಲೋಹದ ತುಂಡು, ತಾಮ್ರದ್ದಾಗಿರಬಹುದು ಅಥವಾ ಹಿತ್ತಾಳೆ, ಕಂಚು, ಒಂದು ಲೋಹ. ಆ ಲೋಹದ ತುಂಡನ್ನ ಮನುಷ್ಯ ಕೈಯಲ್ಲಿ ಇಟ್ಕೊಂಡು ಸಂಧ್ಯಾ ಭಾಷೆನಲ್ಲಿ ತಾನು ಏನು ಹೇಳಬೇಕೋ ಅದನ್ನ ಹೇಳಿ ಇನ್ನೊಬ್ಬ ವ್ಯಕ್ತಿ ಕೊಟ್ಟರೆ ಅವನಿಗೆ ಆ ಇನ್ಫಾರ್ಮೇಶನ್ ಎಲ್ಲ ಸಿಕ್ಬಿಡುತ್ತೆ. ಅವನು ಮಾತಾಡೋದು ಬೇಕಾಗಿಲ್ಲ. ಇವಾಗ ನಾನು ಎಲ್ಲ ರಾಮಾಯಣದ ಈ ಪ್ರವಚನ ಏನಿದೆ ಇದು ನಾನು ಮಾತಾಡೋದು ಬೇಕಾಗಿಲ್ಲ. ಒಂದು ಯಾವುದಾದ್ರು ಲೋಹದ ತುಂಡು ತಗೊಂಡು ಸಂಧ್ಯಾ ಭಾಷೆಯಲ್ಲಿ ಅದನ್ನ ಎನ್ಕೋಡ್ ಮಾಡಿ ಅದನ್ನ ಹೇಳ್ಬಿಟ್ಟು ನಾನು ನಿಮ್ಗೆ ಕೊಟ್ಬಿಟ್ರೆ ಆ ಜ್ಞಾನ ನಿಮಗೆ ಬಂದ್ಬಿಡುತ್ತೆ. ಇದು ಸಂಧ್ಯಾ ಭಾಷೆ. ಶಂಬಲ ಗ್ರಾಮದಲ್ಲಿ ಇಂದಿಗೂ ಜನಗಳೆಲ್ಲ ಆ ಸಂಧ್ಯಾ ಭಾಷೆಯನ್ನ ಮಾತಾಡ್ತಾರಂತೆ. ಈ ರಾಮನಾಮ ಜಪದಿಂದ ಅಲೌಕಿಕ ಕ್ಷೇತ್ರಗಳ ದರ್ಶನ ಆಗುತ್ತೆ ಮನುಷ್ಯರಿಗೆ. ಅಂದ್ರೆ ಸಾಧಾರಣ ಮನುಷ್ಯರು ಹೋಗೋದಕ್ಕೆ ಸಾಧ್ಯ ಇಲ್ಲದೆ ಇರುವಂಥ ಪ್ರದೇಶಗಳು ಕೂಡ ಮನುಷ್ಯ ರಾಮನಾಮ ಜಪ ಮಾಡೋದ್ರಿಂದ ಹೋಗಬಹುದು ಅಂತ ಅವರು ನಾರಾಯಣ ಮಹಾರಾಜರೇ ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿ. ಅಲ್ಲಿ ಅದೇ ರೀತಿ ಸಂಚಾರ ಮಾಡಿಕೊಂಡು ಮಾಡಿಕೊಂಡು ಇವರು ಗಿರ್ನಾರ್ ಪರ್ವತಕ್ಕೆ ಬರ್ತಾರೆ. ದತ್ತಾತ್ರೇಯರ ಸಂಚಾರ ಇರ್ತಕ್ಕಂಥ ಸ್ಥಳ ಗಿರ್ನಾರ್ ಪರ್ವತ. ಅಲ್ಲಿ ಗೋರಕ್ಷನಾಥರು ಇಂದಿಗೂ ಇದ್ದಾರೆ ಅಂತ ಪ್ರತೀತಿ. ಗೋರಕ್ಷನಾಥರು ಈಗಲೂ ಸಂಚಾರ ಮಾಡ್ತಿದ್ದಾರೆ. ಗೋರಕ್ಷನಾಥರು ನವನಾಥರಲ್ಲಿ ತುಂಬಾ ಪ್ರಸಿದ್ಧರು. ಮತ್ಸ್ಯೇಂದ್ರನಾಥ್, ಗೋರಖ್ನಾಥ್, ಜಾಲಂಧರ್ನಾಥ್, ಹೀಗೆ 9 ಜನ ನವನಾಥರು. ನವನಾಥರಲ್ಲಿ ಗೋರಕ್ಷನಾಥರು ಅವರ ಬಗ್ಗೆ ಹೇಳಬೇಕು ಅಂದ್ರೆ ಇನ್ನೊಂದು ದಿವಸ ಪ್ರತ್ಯೇಕವಾಗಿ ಪ್ರವಚನ ಮಾಡಬೇಕಾಗುತ್ತೆ. ಮಹಾ ಪ್ರತಾಪಶಾಲಿಗಳು. ಸಂಕ್ಷಿಪ್ತವಾಗಿ ಹೇಳಬೇಕು ಅಂದ್ರೆ ಭಕ್ತರಿಗೋಸ್ಕರ ದೇವತೆಗಳ ಜೊತೆನಲ್ಲೇ ಯುದ್ಧ ಮಾಡಿದವರು. ದತ್ತಾತ್ರೇಯರ ಗುರುಭಕ್ತಿ ನಿರೂಪಣೆ ಮಾಡೋದಕ್ಕೋಸ್ಕರ ದೇವತೆಗಳ ಜೊತೆನಲ್ಲೇ ಯುದ್ಧ ಮಾಡಿಬಿಡ್ತಾರೆ ನವನಾಥರು. ಅದರಲ್ಲಿ ರಾಮದರ್ಶನ ಮಾಡಿಸ್ಬೇಕು ಅಂತ ಒಬ್ಬ ರಾಜ ಕೇಳ್ಕೊಂಡಾಗ ಸೂರ್ಯಮಂಡಲಕ್ಕೆ ಕೇವಲ ಭಸ್ಮವನ್ನು ಎರಚಿ ಸೂರ್ಯನ ರಥ ಮುಂದಕ್ಕೆ ಹೋಗದೇ ಇರೋ ಹಾಗೆ ಮಾಡಿ ಅವತಾರ ಸಮಾಪ್ತಿ ಆಗೋಗಿದೆ ರಾಮನದು. ರಾಮದರ್ಶನ ಆಗಬೇಕು ಅಂತ ಕೇಳ್ಕೊಂಡಿದ್ದಕ್ಕೆ ಮತ್ತೆ ಕಾಲನ್ನ ಟೈಮ್ ಟ್ರಾವೆಲ್ ಮಾಡಿ ರಾಮನ ತಿರ್ಗಾ ಕರೆಸಿದ್ದಾರೆ. ಆ ರೀತಿ ಪ್ರತಾಪಶಾಲಿಗಳು. ಯಾರೋ ಒಂದು ಮನೆಯಲ್ಲಿ ಒಂದು ಮಗು ಸತ್ತೋಗಿರುತ್ತೆ, ಇವರು ಪಾಪ ಬಂದಿರ್ತಾರೆ. ನವನಾಥರಲ್ಲಿ ಯಾರೋ ಒಬ್ರು, ಅವ್ರ ಹೆಸರು ಸರಿಯಾಗಿ ಜ್ಞಾಪಕ ಇಲ್ಲ ನನಗೆ, ರೇವಣ ಸಿದ್ಧನಾಥರು ಅನ್ಸುತ್ತೆ. ಅವರು ಬಂದಾಗ ಆ ಮನೆಯಲ್ಲಿ ಒಂದು ಚಿಕ್ಕ ಮಗು ಸತ್ತೋಗಿರುತ್ತೆ. ಆ ಬ್ರಾಹ್ಮಣ ಯಾರಾದರೂ ಪೂಜ್ಯರು ಬಂದಾಗ ಅಳಬಾರ್ದು, ಅಮಂಗಳ ಅದು ಅಂತ ಹೇಳಿ ಅವರ ಹೆಂಡತಿಗೆ ನೀನು ಆಚೆ ಕಡೆ ಹೋಗಾಳು, ನಾನು ಇವ್ರ ಪಾದಸೇವೆ ಮಾಡ್ತಿರ್ತೀನಿ ಅಂತ ಪಾದಸೇವೆ ಮಾಡ್ಕೊಂಡಿರ್ತಾನೆ. ಇವರಿಗೆ ಕೇಳಿಸುತ್ತೆ ಅಳು ಧ್ವನಿ, ಯಾಕೆ ಅಳ್ತಿದ್ದಾಳೆ ನಿನ್ನ ಹೆಂಡತಿ ಅಂದಾಗ ಮಗು ಸತ್ತೋಗಿದೆ. ನಾನು ಇಲ್ಲಿರ್ಬೇಕಾದ್ರೆ ಅದು ಯಾರು ನಿನ್ನ ಮಗನ ಪ್ರಾಣ ತಗೊಂಡು ಹೋಗಿರೋದು? ನವನಾಥರು ಅಂದ್ರೆ ಯಾರು? ದತ್ತಾತ್ರೇಯರ ಪರಮ ಭಕ್ತ, ದತ್ತಾತ್ರೇಯ ತುಂಬಾ ಪ್ರೀತಿ ಪಾತ್ರರು, 9 ಜನ ಅವರು. ಅದು ಯಾರು? ಅವನಿಗೆ 4 ಜನ ಮಕ್ಕಳು ಮುಂದೆ ಸತ್ತೋಗಿರುತ್ತೆ ಮುಂಚೆ ಆ ಬ್ರಾಹ್ಮಣನಿಗೆ. ಸೀದಾ ಯಮಧರ್ಮರಾಜನ ಹತ್ರ ಹೋಗ್ತಾರೆ. ಯಮಧರ್ಮರಾಜನ ಹತ್ರ ಹೋದಾಗ ಯಮಧರ್ಮರಾಜ ಕೈ ಕಟ್ಕೊಂಡು ನಿಂತ್ಕೊಂಡು ಯಾಕೆ ಬಂದ್ರಿ ನೀವು ಇಲ್ಲಿಗೆ ಅಂತ ಹೇಳಿದಾಗ, ನಾನು ಅವ್ರ ಮನೆಯಲ್ಲಿ ಆತಿಥ್ಯದಲ್ಲಿ ಇರುವಾಗ ಅದೆಂಗ್ ಪ್ರಾಣ ತಗೊಂಡು ಹೋದೆ ನೀನು? ಯಮಧರ್ಮರಾಜನಿಗೆ ಭಯ ಆಗೋಗುತ್ತೆ, ಇದನ್ನ ಈ ಕೇಸನ್ನ ನಾನು ನನ್ನ ಮೇಲೆ ತಗೋಬಾರ್ದು ನೋಡಪ್ಪ, ಇದನ್ನ ಶಿವನೇ ನನಗೆ ಈ ಅಧಿಕಾರ ಕೊಟ್ಟಿರೋದು, ಶಿವನ ಹತ್ರ ಹೋಗಿ ಕೇಳಿ ಅವನು ನನಗೆ ಇದು ಮಾಡಿರೋದು, ಈಶ್ವರನ ಹತ್ರ ಹೋಗಿ ಕೇಳಿ ಅಲ್ಲಿ ಶಿವಗಣಗಳ ಜೊತೆ ಎಲ್ಲ ಇವರು ವಾಗ್ವಾದ ಮಾಡಿ ಅಲ್ಲಿ ಶಿವಗಣಗಳ ಜೊತೆ ಒಂದು ಹೋರಾಟವನ್ನು ಮಾಡಿ ಆ ಜೀವ ಚೈತನ್ಯವನ್ನು ಮಹಾವಿಷ್ಣು ಲೋಕದಲ್ಲಿ ಇರುತ್ತೆ ಆ ಚೈತನ್ಯ, ಅದನ್ನು ತಗೊಂಬಂದು ಆ ಸತ್ತೋಗಿರೋ ಹೆಣಕ್ಕೆ ಹೆಣನ ಕುಟ್ಟಿ ಪುಡಿ ಮಾಡಿಸ್ತಾರೆ. ಅದು ಮಾಂಸದ ಮುದ್ದೆ ಮಾಡಿ 7 ಮುದ್ದೆಗಳ 4-5 ಮುದ್ದೆಗಳಾಗಿ ಮಾಡಿಸಿ ಸತ್ತೋಗಿರ್ತಾರಲ್ಲ ಅವರೆಲ್ಲ 4 ಜನ, ಅವರ ಚೈತನ್ಯ ಇದರಲ್ಲಿ ಇರುತ್ತೆ. ಆ ಜೀನ್ಸ್ ಇರುತ್ತಲ್ಲ, ಅವ್ರ ಜೀನ್ಸ್ ಇದರಲ್ಲೇ ಇರುತ್ತಲ್ಲ, ಅದನ್ನ ತಗೊಂಬಂದು ಅವ್ರು ಅಷ್ಟು ವಿದ್ಯಾ, ಅಷ್ಟು ಪ್ರಕಾಂಡವಾದ ಜ್ಞಾನ ಅವ್ರಿಗೆ, ಅಷ್ಟು ಒಂದು ಮೇಧಸ್ಸಿರುತ್ತೆ ಅವ್ರಿಗೆ, ಈ ಜೀವ ವಿಜ್ಞಾನ ಇವೆಲ್ಲ ಗೊತ್ತಿರುತ್ತೆ. ತಮ್ಮ ಭಸ್ಮದಿಂದ ಸಂಜೀವಿನಿ ಮಂತ್ರವನ್ನು ಹೇಳಿ ಆ ಒಂದು ಮಾಂಸದ ಮುದ್ದೆಯಿಂದ ಸತ್ತೋಗಿರೋ 4 ಜನದ ರೂಪ ಕೊಟ್ಟು ಅವರನ್ನು ಬದುಕಿಸಿ ಈ ಮಗುವನ್ನು ಬದುಕಿಸ್ತಾರೆ. ಅಂಥ ಪ್ರತಾಪಶಾಲಿಗಳು. ಅದರಲ್ಲಿ ಗೋರಕ್ಷನಾಥರು ಎಂಥ ಮಹಾನುಭಾವರು ಅಂತ ಹೇಳಿದ್ರೆ, ಯಾರು ಗೋರಕ್ಷನಾಥರ ಸ್ಮರಣೆ ಮಾಡ್ತಾರೆ ಅವರ ವ್ರತ ಏನಪ್ಪಾ ಅಂತ ಹೇಳಿದ್ರೆ, ಅವರ ರೀತಿ ನನ್ನ ರೀತಿ ಇವನನ್ನು ಮಾಡ್ತೀನಿ ಅಂತ. ದತ್ತಾತ್ರೇಯರದು ಅದೇ ವ್ರತ, ಯಾರು ನನ್ನ ಸ್ಮರಣೆ ಮಾಡ್ತಾರೋ ನಾನು ಅವರನ್ನು ದತ್ತನನ್ನಾಗಿ ಮಾಡ್ತೀನಿ. ಗೋರಕ್ಷನಾಥರು ಯಾವ ರೀತಿಯಪ್ಪ ಅಂತ ಹೇಳಿದ್ರೆ ಮಹಾಪ್ರತಾಪಶಾಲಿಗಳವರು. ಅವರು ದೇವತೆಗಳ ಜೊತೆ, ಹಿಂಗಳಾದೇವಿ ಪಾಕಿಸ್ತಾನದಲ್ಲಿದೆ ಇವಾಗ, ಆ ಹಿಂಗಳಾದೇವಿ ಜೊತೆ ಹೋದಾಗ ಅಲ್ಲಿರೋ ಗಣಗಳು ಅವರ ಜೊತೆ ವಾಗ್ವಾದಕ್ಕೆ ಬಂದು ಅಲ್ಲಿ ಯುದ್ಧ ಮಾಡಿದ್ದಾರೆ. ಸೂರ್ಯನ ಜೊತೆ ಯುದ್ಧ ಮಾಡಿದ್ದಾರೆ, ಶಿವನ ಜೊತೆ ಯುದ್ಧ ಮಾಡಿದ್ದಾರೆ, ಆಂಜನೇಯ ಸ್ವಾಮಿ ಜೊತೆ ಯುದ್ಧ ಮಾಡಿದ್ದಾರೆ. ಯುದ್ಧ ಮಾಡೋದು ಅಂತ ಹೇಳಿದ್ರೆ ಇದು ಅಂತರಾರ್ಥ ಏನಪ್ಪಾ ಅಂತ ಹೇಳಿದ್ರೆ, ನಾಥ ಪರಂಪರೆಯ ಗುರುಭಕ್ತಿನ ಜಗತ್ತಿಗೆ ತೋರಿಸ್ಬೇಕು ಅಂತ ಭಗವಂತನ ಸಂಕಲ್ಪ. ಆದ್ರಿಂದ ಅಷ್ಟು ಪ್ರತಾಪಶಾಲಿಗಳು ನವನಾಥರು. ಗೋರಕ್ಷನಾಥರು ಅಲ್ಲಿ ಸಂಚಾರ ಮಾಡ್ತಿದ್ದಾರೆ ಅಂತ ಇವಾಗಲೂ ಪ್ರತೀತಿ. ನಾರಾಯಣ ಮಹಾರಾಜರಲ್ಲಿ ಹೋಗ್ತಾರೆ, ಅಲ್ಲಿ ನಾನು ಸಾಧನೆ ಮಾಡಬೇಕು, ಅಲ್ಲಿ ಗೋರಕ್ಷನಾಥರ ದರ್ಶನ ಮಾಡಬೇಕು ಅಂತ. ಅಲ್ಲಿ ಒಬ್ಬ ಸಾಧು ಇರ್ತಾನೆ, ಅವನಿಗೆ ಪಾಪ ಸಂಸಾರದಲ್ಲಿ ಹೆಂಡತಿ ಮಕ್ಕಳೆಲ್ಲ ಸತ್ತೋಗಿರ್ತಾರೆ. ನಾನು ಗೋರಕ್ಷನಾಥರ ದರ್ಶನ ಮಾಡಬೇಕು ಅಂತ ಅವನು ಅಲ್ಲಿ ಉಳ್ಕೊಂಡಿರ್ತಾನೆ. ನಾರಾಯಣ ಮಹಾರಾಜರು ಅಲ್ಲಿಗೆ ಬರ್ತಾರೆ. ಅಲ್ಲಿಗೆ ಬಂದಾಗ ರಾತ್ರಿ ವೈಶಾಖ ಶುದ್ಧ ಹುಣ್ಣಿಮೆ ದಿವಸ ಕಾಲಿನ ಕಡಾವು ಅಂದ್ರೆ ಕಾಲಿಗೆ ಬಳೆ ಹಾಕೊಂಡಿರ್ತಾರೆ, ಅದು ಶಬ್ದ ಆಗುತ್ತೆ. ಗೋರಕ್ಷನಾಥರು ದಡ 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 ಓಡ್ ಬರ್ತಿರ್ತಾರೆ. ನಾರಾಯಣ ಮಹಾರಾಜರು ಇವರೇ ಗೋರಕ್ಷನಾಥರು ಅಂತ ಗೊತ್ತಾಗೋಗುತ್ತೆ. ಅವ್ರ ಕಾಲ್ ಮೇಲೆ ಬೀಳ್ತಾರೆ. ಗೋರಕ್ಷನಾಥರು ಜಾಡ್ಸ್ ಒದಿತಾರೆ ಇವ್ರಿಗೆ, ನಾರಾಯಣ ಮಹಾರಾಜರು ಕಾಲು ಬಿಡು ಅಂತ. ಅವನ ಜೊತೆಯಲ್ಲಿ ಇರ್ತಾರಲ್ಲ ಇನ್ನೊಬ್ರು, ಗೋರಕ್ಷನಾಥರ ದರ್ಶನ ಮಾಡಬೇಕು ಅಂತ, ಅವರಿಗೆ ನೀನು ಮುಕ್ತಿನಾಥಕ್ಕೆ ಹೋಗಿ ಸಾಧನೆ ಮಾಡು ಅಂತ ಹೇಳ್ತಾರೆ. ಇವರಿಗೆ ಮುಂದೆ ನೀನು ಸಂಸಾರಿ ಆಗೋ, ನಾರಾಯಣ ಮಹಾರಾಜರು ಸಂಸಾರಿ ಆಗು, ಆ ಕಾಲಕ್ಕೆ ನಿನಗೆ ಅಡುಗೆ ಮಾಡ್ಕೊಳ್ಳೋಕ್ಕೆ ಬೇಕಾಗಿರೋ ಪಾತ್ರೆಯನ್ನು ಕೊಡ್ತೀನಿ ಅಂತೇಳಿ ಒಂದು ಪಾತ್ರೆ ಸೃಷ್ಟಿ ಮಾಡಿ ಇವರು ಕೊಡ್ತಾರೆ. ಹೀಗೆ ಗೋರಕ್ಷನಾಥರಿಂದ ಇವರು ಪಾತ್ರೆಯನ್ನು ಸ್ವೀಕಾರ ಮಾಡಿದಂಥ ಮಹಾನುಭಾವರು. ಕಾರಣ ಏನು? ರಾಮನಾಮ ಜಪ. ನಾನು ಹೇಳಿದೆ, ಅಲೌಕಿಕ ಸಿದ್ಧಿ ಪುರುಷರು ಮಹಾತ್ಮರು ಇವರ ದರ್ಶನ ಆಗಬೇಕಾದ್ರೆ ಮನುಷ್ಯ ಪರಿಶುದ್ಧತಾ ಕ್ರಮದಲ್ಲಿ ತುಂಬ ಮೇಲ್ಮಟ್ಟಕ್ಕೆ ಹೋಗಿರಬೇಕು. ಅವಾಗಲೇ ಅವ್ರ ವೇವಲೆಂತ್ಗೆ ನಾವು ಸಿಗೋದು. ರಾಮನಾಮ ಜಪದಿಂದ ಏನು ಪ್ರಯೋಜನ ಅಂತ ಹೇಳಿದ್ರೆ, ಪರಿಶುದ್ಧತಾ ಕ್ರಮದಲ್ಲಿ ನಾವು ಆ ಮಟ್ಟಕ್ಕೆ ಹೋಗ್ತೀವಿ. ಆ ಮಟ್ಟಕ್ಕೆ ಹೋದಾಗ ಆ ಅಲೌಕಿಕ ಪುರುಷ ಅದೃಶ್ಯರಾಗಿರ್ತಾರೆ, ಅವ್ರು ನಮ್ಮ ಕಣ್ಣು ಕಾಣಿಸೋದಿಲ್ಲ, ಅವರ ದರ್ಶನಗಳೆಲ್ಲ ನಮಗೆ ಸಾಧ್ಯ ಆಗತ್ತೆ. ಅದೇ ರೀತಿ ಇವರಿಗೆ ರಾಮನಾಮ ಜಪ ಮಾಡಿ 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 ಕೋಪನೇ ಬರೋದಿಲ್ಲ. ಕೋಪ ಅಳೆದೋಗಿರುತ್ತೆ. ಕೋಪ ಅಂದ್ರೆ ಏನು ಅಂತಾನೆ ಗೊತ್ತಿರೋದಿಲ್ಲ. ರಾಮನಾಮ ಅವರ ಶಿಷ್ಯರಿಗೂ ಹೇಳ್ತಿರ್ತಾರೆ, ಕೋಪ ನಿವೃತ್ತಿ ಆಗಬೇಕು ಅಂದ್ರೆ ರಾಮನಾಮ ಜಪ ಮಾಡಬೇಕು. ನಮ್ಮ ಹತ್ರನೂ ಬಹಳಷ್ಟು ಜನ ಬರ್ತಿರ್ತಾರೆ, ನಮ್ಮ ಮಗನಿಗೆ ತುಂಬಾ ಕೋಪ ಸ್ವಾಮಿ, ಮಗಳಿಗೆ ತುಂಬಾ ಕೋಪ ಸ್ವಾಮಿ, ಏನ್ ಮಾಡೋದು, ತುಂಬಾ ಕೋಪ. ರಾಮನಾಮ ಜಪ ಜಪನೂ ಮಾಡೋದಿಲ್ವಾ ಸ್ವಾಮಿ, ಏನ್ ಮಾಡೋದು? ಒಂದು ತಾಮ್ರ ಚೊಂಬಲ್ಲಿ ನೀರು ಇಟ್ಕೊಳ್ಳಿ, ಅದ್ರ ಮೇಲೆ ಕೈ ಇಟ್ಕೊಳ್ಳಿ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಮಂತ್ರ ಜಪ ಮಾಡಿ ನೀರು ಕುಡಿಸಿ. ಅಷ್ಟು ರಾಮ ತ್ರಯೋದಶಾಕ್ಷರಿ ಮಂತ್ರದಲ್ಲಿ ಅಷ್ಟೊಂದು ಶಕ್ತಿ ಇದೆ. ಇವರಿಗೆ ಆ ಕೋಪನೇ ಹೊಟ್ಟೋಗುತ್ತೆ ರಾಮನಾಮ ಜಪ ಮಾಡಿ ಮಾಡಿ ಮಾಡಿ. ಭಿಕ್ಷಾಟನೆ ಮಾಡಿಕೊಟ್ಟು ಬರ್ತಿರ್ತಾರೆ ನಾರಾಯಣ ಮಹಾರಾಜರು. ಒಬ್ಬ ವ್ಯಕ್ತಿ ಇರ್ತಾನೆ, ಅವನಿಗೆ ಸಾಧು ಸಂತರನ್ನ ನೋಡಿದ್ರೆ ಆಗೋದಿಲ್ಲ, ದ್ವೇಷ ಅವನಿಗೆ ಸಾಧು ಸಂತರನ್ನು ನೋಡಿದ್ರೆ. ಅವರಿಗೆ ಯಾವುದೋ ಒಂದು ರೀತಿಯಲ್ಲಿ ಅವಮಾನ ಮಾಡೋದು. ಏನು ಮಾಡ್ತಾನೆ, ಇವಾಗೆಲ್ಲ ಡ್ರೈನೇಜ್ ಸಿಸ್ಟಮ್ ಇದೆ, ಆಗಿನ ಕಾಲದಲ್ಲಿ ಎಲ್ಲ ಪಿಟ್ ಸಿಸ್ಟಮ್. ಒಂದು ದೊಡ್ಡ ಬಾಣ್ಲಿನಲ್ಲಿ ಮಲವನ್ನು ತುಂಬಿಕೊಂಡು ಕಾಯ್ತಿರ್ತಾನೆ. ಇವರು ಮನೆ ಬಾಗಿಲಿಗೆ ಬಂದಾಗ ಆ ಮಲನ ಎರಚಿಬಿಡ್ತಾನೆ ಇವ್ರ ಮುಖಕ್ಕೆ. ಇವರು ಮಲನ ಎರಚಿದ್ರೂ ಕೂಡ ಒಂದು ಸಮಾಧಾನದ ಮಾತುಗಳನ್ನು ಹೇಳ್ತಾರೆ. ಏನಪ್ಪ, ಈ ಜೀವನದಲ್ಲಿ ನಾನು ಸಾಕಷ್ಟು ನೋಡ್ಬಿಟ್ಟೆ, ಸಾಕಷ್ಟು ನೋವು ತಿಂದ್ಬಿಟ್ಟೆ ರಾಮ, ಈಗ ಇದೊಂದು ಬಾಕಿ ಇತ್ತ ನನಗೆ ಅಂತ ಹೇಳಿ ಅದನ್ನು ಒರೆಸ್ಕೊಂಡಲ್ಲೇ ಶಾಂತ ಚಿತ್ತ ರೀತಿಯಲ್ಲಿ ನಿಂತ್ಕೊಂಡಿರ್ತಾರೆ. ಇವನಿಗೆ ಪಶ್ಚಾತ್ತಾಪವಾಗಿ ಕಾಲ್ ಮೇಲೆ ಬಿದ್ದೋಗ್ತಾನೆ. ಆಮೇಲೆ ಅವರನ್ನ ಕೂಡಿಸಿ, ಅಲ್ಲಿ ರಾಮದರ್ಶನ ಆಗುತ್ತೆ ಅವನಿಗೆ. ಇವರಲ್ಲಿ ಅವರನ್ನು ಕೂಡಿಸಿ ಅವರಿಗೆ ಹಾಲಲ್ಲಿ ಗಂಧದಲ್ಲಿ ಅಭಿಷೇಕ ಮಾಡಿ, ಜೇನುತುಪ್ಪದಲ್ಲಿ ಅಭಿಷೇಕ ಮಾಡಿ, ಆ ಮಲ ಎರಚಿದ ತಪ್ಪಿಗಾಗಿ ಅಭಿಷೇಕ ಮಾಡಿ ಪನ್ನೀರಿಂದ ಸ್ನಾನ ಮಾಡಿಸ್ತಾನೆ. ಅವನಿಗೆ ರಾಮಮಂತ್ರದ ದೀಕ್ಷೆಯನ್ನು ಕೊಡ್ತಾರೆ. ಮಲ ಎರಚಿದವನಿಗೆ ರಾಮಮಂತ್ರದ ದೀಕ್ಷೆ ಕೊಡ್ತಾರೆ. ಆದ್ರಿಂದ ರಾಮನಾಮ ಜಪ ಮಾಡೋದ್ರಿಂದ ಶತ್ರು ಮಿತ್ರ ಭೇದ ಅಳೆದೋಗುತ್ತೆ. ಅಷ್ಟು ಸಾಕಲ್ಲ ಮನುಷ್ಯನಿಗೆ, ಇನ್ನೇನ್ ಬೇಕು? ಯಾರು ಮಿತ್ರರೂ ಅಲ್ಲ, ಯಾರು ಶತ್ರುಗಳು ಅಲ್ಲ, ಯಾರ ಮೇಲೆ ಅವನಿಗೆ ಪ್ರೀತಿನೂ ಇಲ್ಲ, ದ್ವೇಷ ಎಲ್ಲ ಸಮ, ಎಲ್ಲರಲ್ಲೂ ತನ್ನನ್ನು ಕಾಣ್ಕೊಳ್ಳುವಂತ ಒಂದು ಸಮತ್ವ ಸೃಷ್ಟಿಯಾಗುತ್ತೆ ಅಂತ ಅವರು ಈ ಇದರ ಮುಖಾಂತರ ಅವರು ತೋರಿಸ್ಕೊಟ್ಟಿರ್ತಾರೆ. ಸಿಂಧೂ ನದಿ ತೀರಕ್ಕೆ ಬರ್ತಾರೆ ನಾರಾಯಣ ಮಹಾರಾಜರು. ಸಿಂಧೂ ನದಿ ತೀರದಲ್ಲಿ ಮದನ್ ಲಾಲ್ ಅಂತ ಒಬ್ಬ ವ್ಯಕ್ತಿ, ಆತ ಈ ಅಘೋರ ದೀಕ್ಷೆಯನ್ನು ತಗೊಂಡಿರ್ತಾನೆ. ಅಘೋರಿಗಳು ಆ ರೀತಿ ಒಂದು ದೀಕ್ಷೆಯನ್ನು ತಗೊಂಡಿರ್ತಾನೆ. ನನಗೆ ಸಮಾಧಿ ಸ್ಥಿತಿ ಕೊಡಿ, ಸಮಾಧಿ ಸ್ಥಿತಿ ಕೊಡಿ ಅಂತ ಪದೇ ಪದೇ ಕೇಳ್ತಿರ್ತಾನೆ ಇವರು. ಸಮಾಧಿ ಸ್ಥಿತಿ ಏಕ್ದಮ್ ಬರೋದಿಲ್ಲ, ಅದಕ್ಕೆ ತುಂಬಾ ಪರಿಶ್ರಮ ಪಡಬೇಕು. ಇಲ್ಲಪ್ಪ, ಅದಕ್ಕೆ ನೀನು ಸಾಕಷ್ಟು ಸಾಧನೆ ಮಾಡಬೇಕು ಅಂತ ಹೇಳಿದ್ರು ಕೇಳೋದಿಲ್ಲ. ಚಾಕು ತಗೊಂಡು ಇವ್ರು ಹೊಟ್ಟೆಗೆ ತಿವಿದು ಬಿಡ್ತಾನೆ ನಾರಾಯಣ ಮಹಾರಾಜರು. ರಕ್ತ ಬಳ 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 ಸುರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಆ ರಕ್ತ ತಗೊಂಡು ಅಭಿಷೇಕ ಮಾಡ್ತಾರೆ ಅವನಿಗೆ, ಮದನ್ ಲಾಲ್ಗೆ. ಆ ರಕ್ತ ಯಾವಾಗ ಇವನ್ ತಲೆ ಮೇಲೆ ಬೀಳುತ್ತೆ, ಸಮಾಧಿ ಸ್ಥಿತಿಗೆ ಕೊಟ್ಟೋಗ್ತಾನೆ.
ಇವರು ಕೆಳಗಡೆ ಬಿದ್ದು ರಕ್ತದಲ್ಲಿ ಒದ್ದಾಡ್ತಿರ್ತಾರೆ ನಾರಾಯಣ ಮಹಾರಾಜ್. ಸಮಾಧಿಯಿಂದ ಎಚ್ಚೆತ್ತ ಮೇಲೆ ಅವನು ಡಾಕ್ಟರ್ಗಳನ್ನ ಕರೆಸಿ ಅವರಿಗೆ ಶುಶ್ರೂಷೆ ಕೊಡ್ತಾನೆ. ಆ ಮಾರ್ಕ್ ಅವ್ರಿಗೆ ಕೊನೆಯ ಕಾಲದವರೆಗೂ ಇತ್ತು ಅಂತ ಹೇಳ್ತಾರೆ. ಅವನು ತಿವಿದಿದ್ದಂಥ ಮಾರ್ಕ್ ಅಂದ್ರೆ ಅವ್ರಿಗೆ ದೇಹ ಭಾವನೆ ಇರಲಿಲ್ಲ ಅವರಿಗೆ. ಇನ್ನೊಂದು ಪ್ರಸಂಗದಲ್ಲಿ ಮುಸಲ್ಮಾನರು ಕೆಲವರು ಏನು ಮಾಡ್ತಾರೆ, ಇವ್ರನ್ನ ಕೀಟ್ಲೆ ಮಾಡೋದಕ್ಕೆ ಶುರು ಮಾಡ್ತಾರೆ. ಮೌನವಾಗಿರ್ತಾರೆ ನಾರಾಯಣ ಮಹಾರಾಜರು. ಇವನು ಏನು ಮಾಡಿದ್ರು ಕೋಪಗೊಳ್ತಲ್ವಲ್ಲ, ಏನು ಮಾಡಿದ್ರು ಕೋಪ ಬರಲ್ಲ ಅವ್ರಿಗೆ. ಕಲ್ಲಿಂದ ಹೊಡಿತಾರೆ, ಕೀಟ್ಲೆ ಮಾಡ್ತಾರೆ, ಅವ್ರ ಜಡೆ ಎಳೀತಾರೆ, ಉಗುಳ್ತಾರೆ, ಏನು ಮಾಡಿದ್ರು ಕೋಪ ಬರ್ತಾ ಇಲ್ವಲ್ಲ. ಅವರ ಕಾಲಿಗೆ ದೊಡ್ಡದಾದ ಒಂದು ಬಟ್ಟೆ ಸುತ್ತಬಿಟ್ಟು ಸೀಮೆಎಣ್ಣೆ ಹಾಕ್ಬಿಟ್ಟು ಬೆಂಕಿ ಹಚ್ಬಿಡ್ತಾರೆ. ಸುಮ್ಮನೆ ಕೂತಿರ್ತಾರೆ ನಾರಾಯಣ ಮಹಾರಾಜ್. ಶ್ರೀರಾಮ ಜಯರಾಮ ಜಯ ಜಯರಾಮ ಅಷ್ಟೇ. ಬಟ್ಟೆ ಅಂಟ್ಕೊಳ್ಳುತ್ತೆ, ಆಮೇಲೆ ಮಾಂಸ ಸುಟ್ಟ ವಾಸನೆ ಬರೋಕ್ಕೆ ಶುರುವಾಗುತ್ತೆ. ಅದು ಸುಟ್ಟೋಗಿ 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 ಶ್ರೀರಾಮ ಜಯರಾಮ ಜಯ ಜಯರಾಮ. ಆ ಮಾಂಸ ಸುಟ್ಟ ವಾಸನೆ ಯಾವಾಗ ಬರುತ್ತೆ ಅವ್ರಿಗೆ ಭಯ ಶುರುವಾಗೋಗುತ್ತೆ, ಈತ ಸಾಮಾನ್ಯನಲ್ಲ ಅಂತ ಹೇಳಿ ಅದನ್ನೆಲ್ಲ ಬಿಚ್ಚಿ ಆಮೇಲೆ ಆ ಮುಸಲ್ಮಾನ ಕುಟುಂಬದ ಮನೆಯಲ್ಲಿ ಹೋಗಿ ಅವರ ಆತಿಥ್ಯವನ್ನು ಸ್ವೀಕರಿಸಿ ಅವ್ರಿಗೆ ಆಶೀರ್ವಾದ ಮಾಡಿ, ಇವೆಲ್ಲ ಒಂದು ಲೀಲೆ ನಿಮಿತ್ತ ಇದಷ್ಟೇ, ಅವ್ರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ. ಹೀಗೆ ರಾಮನಾಮ ಜಪದಿಂದ ಏನಾಗುತ್ತೆ, ನಮ್ಗೆ ಯಾರೇ ತೊಂದರೆ ಕೊಟ್ಟರು ಅವ್ರು ನಮಗೆ ಅವ್ರ ಮೇಲೆ ಕೋಪ ಬರೋದಿಲ್ಲ. ಈ ಒಂದು ಮಟ್ಟಕ್ಕೆ ತಗೊಂಡೋಗುತ್ತೆ ರಾಮನಾಮ. ಅದನ್ನ ಈ ಪ್ರಸಂಗದಿಂದ ಅವರು ತೋರಿಸ್ತಾರೆ. ಅದೇ ರೀತಿ ನಾರಾಯಣ ಮಹಾರಾಜರು ಬಹಳಷ್ಟು ಪವಾಡಗಳನ್ನು ತೋರಿಸಿ ಅವರ ಸೂಕ್ತಿಗಳಲ್ಲಿ ಅವರು ಹೇಳ್ತಾರೆ, ಯಾರು ನಿರಂತರವಾಗಿ ರಾಮನಾಮ ಜಪವನ್ನು ಮಾಡ್ತಾರೆ ಅವರಿಗೆ ಖಂಡಿತ ರಾಮದರ್ಶನ ಆಗುತ್ತೆ. 13 ಕೋಟಿ ರಾಮನಾಮ ಜಪ ಮಾಡಬೇಕು, 13 ಕೋಟಿ, 13 ಕೋಟಿ ಜಪ ಯಜ್ಞ ಅಂತ. ಅದರಲ್ಲಿ 3.5 ಕೋಟಿ ಮಾಡಿದ ತಕ್ಷಣವೇ ಅವನಿಗೆ ರಾಮದರ್ಶನ ಆಗೋಗುತ್ತೆ. ಯಾರು 3.5 ಕೋಟಿ ಸಂಕಲ್ಪ ಮಾಡಿಕೊಳ್ತಾರೆ ಅವರಿಗೆ ರಾಮದರ್ಶನ ಆಗುತ್ತೆ. ಅದೇ ರೀತಿ ನಾರಾಯಣ ಮಹಾರಾಜರು 13.5 ಕೋಟಿ ರಾಮನಾಮ ಜಪವನ್ನು ಕೇವಲ 8 ವರ್ಷಗಳಲ್ಲಿ ಅವರು ಮಾಡಿ ಅವರ ಸಂಚಾರ ಕ್ರಮದಲ್ಲಿ ಪೋಪ್ನ ಹೋಗಿ ಮೀಟ್ ಮಾಡ್ಕೊಂಡ್ಬಂದ್ರು, ವ್ಯಾಟಿಕನ್ Vatican ಸಿಟಿಗೆ ಹೋಗಿ ಅವರು ಇವರನ್ನ ಆಧರಿಸಿ ಅಲ್ಲಿ ಚರ್ಚೆ ಮಾಡಿಕೊಂಡು ಮೆಕ್ಕಾಗೂ ಹೋಗಿದ್ದಾರೆ ಅಂತ ಹೇಳ್ತಾರೆ.
Vatican City.
ಮೆಕ್ಕಾ ಮದೀನಾಗೂ ಹೋಗಿ ಅಲ್ಲಿ ಕುರಾನನ್ನ ಕೆಲವು ಭಾಗಗಳನ್ನ ನಾರಾಯಣ ಮಹಾರಾಜರಿಗೆ ಅವರು ಉಡುಗೊರೆಯಾಗಿ ಕೊಡ್ತಾರಂತೆ. ಹೀಗೆ ನಾರಾಯಣ ಮಹಾರಾಜರು ನಮ್ಮ ಬೆಳಗೂರಿನ ಬಿಂದು ಮಾಧವ ಸದ್ಗುರುಗಳಿಗೂ ಬಹಳ ಬೇಕಾಗಿದ್ದರು. ಅವರು ಸಂದರ್ಶನ ಮಾಡಿದ್ದಾರೆ. ಬೆಳಗೂರಿನ ಬಿಂದು ಮಾಧವರು ಇವರು ದರ್ಶನವನ್ನು ಮಾಡಿದ್ದಾರೆ. ಅವರ ಶಿಷ್ಯರು ಅನೇಕ ಜನ ಇದ್ದಾರೆ. ಸದ್ಗುರು ನಾರಾಯಣ ಚರಿತಾಮೃತ ಅಂತ ಗ್ರಂಥ ಇದೆ, ದಯವಿಟ್ಟು ಅದನ್ನು ಓದಿ.